ವಿರಾಜಪೇಟೆ ತಾಲೂಕಿನ ಆರ್ಜಿ ಗ್ರಾಮದಲ್ಲಿರುವ ಪುರಸಭೆಯ ಘನತ್ಯಾಜ್ಯ ಘಟಕಕ್ಕೆ ವಿರಾಜಪೇಟೆ ಕ್ಷೇತ್ರದ ಶಾಸಕ ಎ.ಎಸ್ ಪೊನ್ನಣ್ಣ ಭೇಟಿ ನೀಡಿದರು. ಕೆಲ ದಿನಗಳ ಹಿಂದೆ ಘನತ್ಯಾಜ್ಯ ಘಟಕದಲ್ಲಿ ಬೆಂಕಿ ಕಾಣಿಸಿಕೊಂಡು ತೀವ್ರ ಚರ್ಚೆಗೆ ಗ್ರಾಸವಾಗಿತ್ತು. ಸ್ಥಳೀಯರಿಂದ ದೂರು ಬಂದ ಹಿನ್ನೆಲೆಯಲ್ಲಿ ಪೊನ್ನಣ್ಣ ಸ್ಥಳಕ್ಕಾಗಮಿಸಿ ಪರಿಶೀಲಿಸಿದರು. ವೈಜ್ಞಾನಿಕವಾಗಿ ಕಸ ವಿಲೇವಾರಿ ಮಾಡುವ ಬಗ್ಗೆ ವಿರಾಜಪೇಟೆ ಪುರಸಭೆ ಅಧ್ಯಕ್ಷೆ ದೇಚಮ್ಮ ಕಾಳಪ್ಪ, ಮುಖ್ಯಾಧಿಕಾರಿ ಹಾಗೂ ಅಭಿಯಂತರರ ಜೊತೆ ಚರ್ಚಿಸಿದರು. ಅಗ್ನಿ ಅವಘಡದಿಂದಾಗಿ ಸ್ಥಳೀಯರು ಆತಂಕಗೊಂಡಿದ್ದಾರೆ. ಮುಂದಿನ ನಲವತ್ತೈದು ದಿನಗಳಲ್ಲಿ ವೈಜ್ಞಾನಿಕವಾಗಿ ಯಂತ್ರೋಪಕರಣಗಳನ್ನು ಅಳವಡಿಸಿ ಕಸ ವಿಂಗಡಣೆ ಮಾಡಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಶಾಸಕ ಪೊನ್ನಣ್ಣ ಹೇಳಿದರು.
ವಿರಾಜಪೇಟೆಯ ಪೆರಂಬಾಡಿಯಲ್ಲಿ ಹಲವಾರು ವರ್ಷಗಳಿಂದ ಕಸ ವಿಲೇವಾರಿ ಘಟಕದಲ್ಲಿ ಸಂಗ್ರಹಣೆ ಆಗಿರುವಂಥ ಘನತ್ಯಾಜ್ಯದ ನಿವಾರಣೆಗೆ ಕಳೆದ ಆರು ಏಳು ತಿಂಗಳಿಂದ ಹಲವಾರು ಕ್ರಮಗಳನ್ನು ನಾವು ಜರುಗಿಸಿದ್ದೇವೆ. ಆದರೂ ಕೂಡ ಕಳೆದ ನಾಲ್ಕೈದು ದಿವಸಗಳ ಹಿಂದೆ ಇಲ್ಲಿ ಅಗ್ನಿ ಒಂದು ದುರಂತ ಸಂಭವಿಸಿದ್ದು, ಜನರು ಹೆಚ್ಚು ಆತಂಕಕ್ಕೆ ಒಳಗಾಗಿದ್ದಾರೆ. ಅಗ್ನಿಶಾಮಕ ದಳ ತಕ್ಷಣವೇ ಸ್ಥಳಕ್ಕೆ ಬಂದು ಇದನ್ನು ಹತೋಟಿಗೆ ತರುವಂಥ ಕೆಲಸ ಆಗಿದ್ದರೂ ಕೂಡ ಹೆಚ್ಚು ಹೊಗೆ ಇನ್ನೂ ಕೂಡ ಬರ್ತಾ ಇದೆ. ಮಳೆ ಆದರೂ ಕೂಡ ಹೊಗೆ ಬರ್ತಾ ಇದೆ. ಅದರಿಂದ ಜನರ ಸಮಸ್ಯೆಗಳೇನು, ಯಾವ ರೀತಿ ಇದನ್ನು ಬಗೆಹರಿಸ್ಬೋದು ಅಂಥೇಳಿ ಚರ್ಚಿಸಿ ಇಲ್ಲೇ ಸ್ಥಳಕ್ಕೆ ಭೇಟಿ ನೀಡುವಂಥ ಕೆಲಸವನ್ನು ಇವತ್ತು ಮಾಡಿದ್ದೀವಿ. ಈಗಾಗಲೇ ಸರ್ಕಾರದ ಮಟ್ಟದಿಂದ ಈ ಕಸವನ್ನು ನಿವಾರಣೆ ಮಾಡಲಿಕ್ಕೋಸ್ಕರ ಟೆಂಡರ್ ಆಗಿ ಗುತ್ತಿಗೆದಾರರನ್ನು ಕೂಡ ಗುರುತಿಸಿದ್ದಾರೆ. ಇಲ್ಲಿ ಬೇಕಾಗಿರುವಂಥ ಸೆಗ್ರಿಗೇಷನ್ಗೆ ಬೇಕಾಗಿರುವಂಥ ವೈಜ್ಞಾನಿಕವಾದ ತಂತ್ರಜ್ಞಾನ, ಯಂತ್ರಗಳು ಎಲ್ಲವನ್ನು ಕೂಡ ಅಳವಡಿಸುವಂಥ ಕ್ರಮ ಜರುಗ್ತಾ ಇದೆ. ಬಹುಶಃ ಇನ್ನೊಂದು ನಲವತ್ತೈದು ದಿವಸಗಳ ಒಳಗೆ ಇದು ಒಂದು ಹತೋಟಿಗೆ ಬರುವಂಥ ಎಲ್ಲ ಕ್ರಮಗಳನ್ನು ನಾವು ಜರುಗಿಸಿದ್ದೇವೆ. ಜನರು ಸುತ್ತಮುತ್ತ ವಾಸ ಇರೋರಿಗೆ ಆಗ್ತಾ ಇರುವಂಥ ಎಲ್ಲ ಸಮಸ್ಯೆಗಳು ಕೂಡ, ನೈಜವಾಗಿರುವಂಥ ಸಮಸ್ಯೆಗಳನ್ನು ಕೂಡ ಪರಿಶೀಲಿಸಿ, ಪರಿಗಣಿಸಿ ಅದಕ್ಕೂ ಸೂಕ್ತವಾದಂಥ ಪರಿಹಾರವನ್ನು ತರುವ ಕೆಲಸವನ್ನು ಮಾಡ್ತೀವಿ.
ಈ ಸಂದರ್ಭ ವಿರಾಜಪೇಟೆ ಪುರಸಭೆಯ ಸದಸ್ಯರುಗಳಾದ ಪಟ್ಟಡ ರಂಜಿ ಪೂಣಚ್ಚ, ಎಸ್ಎಚ್ ಮತಿನ್, ಮಹಮ್ಮದ್ ರಾಫಿ, ರಾಜೇಶ್ ಪದ್ಮನಾಭ್ ಹಾಗೂ ಪುರಸಭಾ ಸಿಬ್ಬಂದಿಗಳು ಹಾಜರಿದ್ದರು.